ಅಯ್ಯೋ ಬಾಳೆವ ಹೆಣ್ಮಗಳು ಎಲ್ಲಿ ಕುಂದಿರ್ತೈತೆ ಅಲ್ಲೇ ತೂಗುಡ್ಸ್ ಕುಂತ ಕುಂತಲ್ಲೇ ನಿಂತು ನಿಂತಲ್ಲೇ ತೂಗುಡ್ಸಾಕತ್ ಬರ್ತದಪ್ಪ ಮಾರಾಯ. ಇದು ಹರೀಶ್ ಸೋಳೆ ಮಗಂದು ನೋಡು, ಡೆಬ್ಬಿಗೆ ಏನೋ ಏನೋ ಹಾಕಾಕತೈತಿ, ಇಲ್ಲೇ ತೂಗುಡ್ಸಾಕತೈತಿ ನೋಡು. ಕುಂತ ಕುಂತಲ್ಲೇ ನಿಂತು ನಿಂತಲ್ಲೇ ಕುಂತಲ್ಲೇ ತೂಗುಡ್ಸು ಸೋಳೆ ಮಗಂದು, ಹರೀಶ್ ಸೋಳೆ ಮಗಂದು ನನಗೆ ಜೋಡ ಆತು ನೋಡ್ರಪ್ಪ. ನನ್ನ ಬಾಳೆ ಇಂತಾರ ಕೂಡ ಹೆಂಗೆ ಗುದ್ದಾಡೋದು. ಏ ಏನು ಮಾಡಾತಿ? ಅಲ್ಲ, ಏನು ಮಾಡಾತಿ ನೀನು? ಎಲ್ಲಿ ಅಲ್ಲೇ ಬೆಕ್ಕು ನೋಡಲ್ಲಿ ನೀ. ಓಯ್ ಒಯ್ ಆತಾಳ, ಅಲ್ಲೇ ಒಲ್ಯಾಗ ಬೆಕ್ಕು ಮಕ್ಕೊಂಡೈತಿ. ಏನು ಒಲಿನೂ ಹಚ್ಚಿಲ್ಲ, ಏನು ಇನ್ನೂ ಏನಿಲ್ಲನ ಈಕಿ ಇಲ್ಲಿ ತೂಗುಡ್ಸ್ಕೊಂತ ಕುಂತಾಳ. ಓಯ್ ಹೇಳ ಹೇಳು. ನಾನು ಹಂಗಾರ ಏನಾರ ಮಾಡ್ಯಾಳ ಅಂತ ಮಾಡೇನಿ, ಈ ಎಳೆ ಆಗೈತಿ. ಏನು ಮಾಡಿದಿ ಹೇಳು.
ಹಾಂ, ನಾನು ಮನ್ಕೊಂಡ್ಬಿಟ್ಟಿದ್ನ್ಯಾ. ಅಯ್ಯೋ ಅಯ್ಯೋ, ನಿದ್ದೆ ಹತ್ತೈತೆ ನೋಡು. ನಾನು ಡೆಬ್ಬಿಗೆ ಇವನ್ನ ನುಚ್ಚು ಹಾಕಾಕತ್ತಿದ್ದೆ. ಯವ್ವ, ನಿದ್ದೆ ಹತ್ತೈತೆ ನೋಡು ನನಗೆ. ನೀ ಯಾವಾಗ ಬಂದಿ?
ಆತ ಆತ, ನನ್ನ ಬಾಳೆ ಸುದ್ದಾತ. ನೀನೋ ಬೇಕಿ ಎಲ್ಲಿ ಕುಂತಲ್ಲೇ ನಿಂತಲ್ಲೇ ಎಲ್ಲಿ ಕುಂದಿರ್ತಿ ಅಲ್ಲಿ ತೂಗುಡ್ಸಾಕೆದಿದಿ ಹೆಣ್ಮಗಳು.
ಇಲ್ಲ, ನೀನು ಸಂತಿ ಮಾಡ್ಕೊಂಬಂದು ಚೀಲ ಇಟ್ಟಿದ್ದೆಲ್ಲ, ಹೊರೆ ಮಾಡಿನಿ. ಎಲ್ಲ ಹೊರೆ ಮಾಡಿ ಹಂಗಾರ ಇವನ್ನ ಸಂತಿ ಎಲ್ಲ ಹೊಂದಿಸ್ಕೋಬೇಕಂತ ಚೀಲಾನ ತಗನ್ನೆ. ತೆಗೆದು ಆಟ ಉಂಡು ಬಂದು ಎಲೆಡ್ಕಿ ಹಾಕೊನಿ. ಇನ್ನೇನು ಇನ್ನು ಡೆಬ್ಬಿಗೆ ಅದು ಹಾಕೋಬೇಕಂತಂತ ಮಾಡಿದ್ನಿ, ಹಾಕಾಕತ್ತಿದ್ನಿ. ನಿದ್ದೆ ಬಂತು ನೋಡಟ್. ಹೌದು, ಏನೇನು ತಂದಿದಿ ಸಂತಿನ? ಮತ್ತು ಹಬ್ಬ ಬಂದೈತಿ.
ಆತ, ಎಲ್ಲ ಐತೆ ಅಲ್ಲೇ ಚೀಲದಾಗ. ಯಪ್ಪ, ಸಂತಿ ಚೀಟ್ಯಾಗ ನಾನು ಫೇರ್ ಲವ್ಲಿನ ಮತ್ತು ವ್ಯಾಸ್ಲಿನ ಬರ್ದಿದ್ನಲ್ಲಪ್ಪ, ತೊಗೊಂಬಂದಿ ಅನ್ಪ. ನೋಡುವ, ಅವನ್ನೆಲ್ಲ ಏನು ಮಾಡ್ತೀರಿ? ಆ ಫೇರ್ ಲವ್ಲಿ, ಆ ವ್ಯಾಸ್ಲಿನ ಅದು ಇದು ಒಂದು ಮಾತಲ್ಲ. ನಾನು ಈಗೇಟ್ ಬೇಕಾಟ ತೊಗೊಂಬಂದೆ ನೋಡ್ರಿ ಸಂತಿನ. ಯಪ್ಪ, ವ್ಯಾಸ್ಲಿನ್ ತೊಗೊಂಬಾರಪ್ಪ. ನೋಡಪ್ಪ ಇಲ್ಲಿ ಮಗ, ಅದು ಸೊಂಡಿ ಬಿರ್ತಾವು.